ಹಾಯ್, ಹಲೋ, ನಮಸ್ಕಾರ, welcome back to my vlog. ಎಲ್ಲರೂ ಹೇಗಿದ್ದೀರಾ? ಇವಾಗ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಒಂದೊಳ್ಳೆ ಪ್ಲೇಸಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೇ ಬಿ 6, 6:30 ಆಗಿತ್ತು ಆಗ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೈಟೆಲ್ಲ ಫುಲ್ಲು ಸಾಂಗ್ ಕೇಳಿಕೊಂಡು ಆರಾಮಾಗಿ ಬಂದ್ವಿ. ಬಂದಿದ್ದೇ ನಮಗೆ ಗೊತ್ತಾಗಲಿಲ್ಲ. ಬಟ್ ಈಗ ಬೆಳಿಗ್ಗೆನೇ ನಿದ್ದೆ ಕಟ್ಟಿದ್ರಿಂದ ಈಗ ನಿದ್ದೆ ಸ್ಟಾರ್ಟ್ ಆಗ್ತಾಯಿತ್ತು ನಮಗೆ. ಸೊ ಹಾಗೆ ಬರ್ತಾ ಆನ್ the way ಅಲ್ಲೇ ಒಂದು ಪ್ಲೇಸ್ ಸಿಕ್ತು ನಮಗೆ, ಇದು ಬ್ರಿಡ್ಜ್ ಸಿಕ್ತು. ಸೊ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಈ ಕಡೆ ಬಂದ್ವಿ. ಹೆವಿ ಬಿಸಿಲು, ಆಲೇ 6:30 7 ಗಂಟೆ ಆಗಿರೋದ್ರಿಂದ ತುಂಬಾ ಬಿಸಿಲು ಹೊಡಿತಾ ಇತ್ತು. ಇಲ್ಲಿ ಇರೋರೆಲ್ಲ ಹೆಂಗೆ ಇಲ್ಲಿ ಓಡಾಡ್ತಾರಪ್ಪ ಅನಿಸುತ್ತೆ. ಹೆವಿ ಬಿಸಿಲು. ನಾವು ಯಾವಾಗಲೂ ಮನೇಲಿ ಇದ್ದು ಅಭ್ಯಾಸ ಆಗಿರೋದ್ರಿಂದ ಇಷ್ಟು ಬಿಸಿಲಲ್ಲಿ ಸುತ್ತಾಡಿದ್ದಂತೂ ಒಂಥರ ಅನ್ನಿಸ್ತಾಯಿತ್ತು. ಅದರಲ್ಲೂ ಮಕ್ಕಳು ಕೂಡ ಇದ್ರಲ್ವ, ಸೊ ಹಾಗಾಗಿ ಒಂದು ಸ್ವಲ್ಪ ಟ್ಯಾನ್ ಆಗಿದ್ದೀವಿ ಅಂತಲೇ ಹೇಳ್ಬೋದು. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದೆ, ಇಷ್ಟ ಆಗ್ಬೋದು ಮೇ ಬಿ. ಕೊನೆವರೆಗೂ ವಿಡಿಯೋ ನೋಡಿ. ಸೊ ಹಾಗೆ ನೆಕ್ಸ್ಟು ಬರೋ ಪ್ಲೇಸ್ಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಸೊ ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಒಂದೇ ಒಂದು ಮುತ್ತು ಕೊಡು.
ಮಮ್ಮ.
ಇನ್ನೊಂದು, ಇನ್ನೊಂದು ಕೊಡು, ಇನ್ನೊಂದು, ಒಂದೇ ಒಂದು ಮುತ್ತು ಕೊಡು, ಒಂದೇ ಒಂದು ಪ್ಲೀಸ್ ಕೊಡು. ಕೊಡ ಕೊಡ, ಅಮ್ಮನೇದು ಕೊಡು, ಕೊಡು ಹೋಗ, ಕೊಡು ಹೋಗ, ನಾನು ಕರ್ಕೊಂಡು ಹೋಗ್ತೀನಿ, ಕೊಡು ಕೊಡು. ಹ್ಞೂ, ನೀನು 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 ಕೊಡಪ್ಪ, ನೀನು ಹೋಗು. ಮಮ್ಮ ಮಮ್ಮ.
ನಮ್ಮ.
ಅಲ್ಲೋಡಪ್ಪ, ಮೊಬೈಲ್ ನೋಡಪ್ಪ. ಮುತ್ತು ಕೊಡು ಒಂದೊಂದು ಮುತ್ತು ಕೊಡು, ಮುತ್ತು ಕೊಡು ಒಂದು ಕೊಡು ಕೊಡು.
ಓಯ್ ಪಪ್ಪ.
ಬರ ಹೋಗೋಣ, ಬರ ಹೋಗೋಣ.
ಪಪ್ಪ, ಓಯ್.
ಗಾಯ್ಸ್, ಇವತ್ತು ನಾವು ಬಂದ್ವಿ. ಸೊ ತುಂಬ ನಿದ್ದೆ ಕಟ್ಟಿದ್ವಿ, ರಾತ್ರಿ ನಾವು ಮಲ್ಕೊಂಡೇ ಇರಲಿಲ್ಲ. ಸೊ ಬೆಸ್ಟ್ ಮಾರ್ನಿಂಗ್ ಇವಾಗ ಬೀಚಿಗೆ ಹೋದಾಗ ತುಂಬ ಹ್ಯಾಪಿ ಮತ್ತೆ ಮಜಾ ಸಿಗುತ್ತೆ. ಆವಾಗ ನಿಮ್ಮನ್ನ ಮಾತಾಡ್ತೀನಿ.
ಪಪ್ಪ.
ಇವತ್ತು ನಾವಿಲ್ಲಿ ಫ್ರೆಶ್ ಅಪ್ ಆಗಬೇಕು ಅಂತ ಇಲ್ಲಿ ಬಂದಿದ್ದೀವಿ. ಸೊ ಬ್ರಷ್ ಪೇಸ್ಟ್ ಆ ಥರ ತಗೊಂಡು ಫ್ರೆಶ್ ಅಪ್ ಆಗಿ ಸೊ ಹೋಗ್ತೀವಿ. ಬಾಯ್ ಅಪ್ಪ, ಬಾಯ್.
ಪಪ್ಪೇ.
ಬಾಯ್. ನೀನೆಲ್ಲಿ ಬಿದ್ದು?
ಅತ್ತದ.
ಪಪ್ಪ ಬಾಯ್. ಪಪ್ಪ ಬಾಯ್ ಬಾಯ್ ಪಪ್ಪ.
ಬಾಯ್ ಮಾಡು. ಕೂಕ ಸುಮ್ಮನೆ.
ಅದನ್ನಷ್ಟು ಮ್ಯಾಕತ್ತಮ್ಮ. ಅಲ್ಲ, ಇಂದ್ರಕ್ಕ, ಇಂದ್ರಮ್ಮ, ನೀನು ತಾನು ಅಂದಿದ್ದು ಅನಿಮೆ.
ಪಪ್ಪ.
ಬಾಯ್.
ಬಾಯ್ ಪಪ್ಪ.
ಬಾಯ್ ಮಾಡು ಮೋಹನ.
ಹಂಗೆ ಮಾಡಬಾರ್ದು.
ಆ ನೀರಿನ ಮ್ಯಾಕೆ.
ಓಕೆ ಗೈಸ್, ಫಸ್ಟು ನಾವು ಬಂದಿದ್ದು ಜೋಗ್ ಫಾಲ್ಸ್ಗೆ ಬಂದ್ವಿ. ಮಾರ್ನಿಂಗ್ ವ್ಯೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ಜೋಗ್ ಫಾಲ್ಸ್ಗೆ ಬಂದ್ವಿ. ಬಂದಾದಮೇಲೆ ನಾವು ಫ್ರೆಶ್ ಅಪ್ ಎಲ್ಲ ಮುಗಿಸ್ಕೊಂಡು, ಸೊ ಇಲ್ಲಿ ಹೆಂಗೆ ಆಯಿತು ಅಂತಂದರೆ ಎಡವಟ್ಟು. ಸೊ ನಾವು ರೆಸಾರ್ಟು ಬುಕ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ರೂಮ್ಸ್ ಬುಕ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅಲ್ಲಿ ರೂಮು ಅಷ್ಟಕ್ಕಷ್ಟೇ, ಯಾವುದು ನಮಗೆ ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ಓಕೆ, ಇನ್ನೂ ನಾವು ಮುಂದೆ ಪ್ಲೇಸ್ಗಳು ನೋಡಬೇಕಲ್ವ, ಸೊ ಹಾಗಾಗಿ ನಾವು ಇಲ್ಲೇ ಸ್ಟೇ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು 1200 ಕೊಟ್ಬಿಟ್ಟು ಫ್ರೆಶ್ ಅಪ್ ಆದ್ವಿ. ಬರೀ ಫ್ರೆಶ್ ಅಪ್ ಆಗೋದಕ್ಕೇ 1200 ತೊಗೊಂಡ್ರು, ಪೇ ಮಾಡಿದ್ವಿ. ಸೊ ನಾವು ಫ್ರೆಶ್ ಅಪ್ ಆಗಿ ಸೊ ನೆಕ್ಸ್ಟು ಮುಂದೆ ಎಲ್ಲಾದರೂ ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇನ್ನು ಅವಾಗ ತಾನೇ ಓಪನಿಂಗ್ ಇತ್ತು ಎಲ್ಲ ಕೂಡ. ಸೊ ಜೋಗ್ ಫಾಲ್ಸಲ್ಲೂ ಅವಾಗ ತಾನೇ ಎಲ್ಲ ಓಪನ್ ಮಾಡಿದರು. ಸೊ ಅದೇ ಯಾವುದೇ ಥರ ಏನೂ ಅಲ್ಲಿ ಸಿಗಲಿಲ್ಲ ನಮಗೆ. ಸೊ ನೆಕ್ಸ್ಟು ಬೇರೆ ಕಡೆ ನೋಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಜಸ್ಟ್ ನೋಡಿಕೊಂಡು ಹೋಗಿದ್ದು ಅಷ್ಟೇ.
ಈ ಮಳೆಗಾಲದಲ್ಲಿ ಬರ್ಬೇಕು ಮೇಡಮ್ ಈ ಟೈಪ್ ಇದ್ರೆ.
ಹೌದು.
ಗೇಟ್ ಓಪನ್ ಮಾಡಬೇಕು ಫುಲ್. 2006.
ಇವ್ರದ್ದು ಇಬ್ಬರದ್ದು ಬೇಡಲ್ಲ ಮಕ್ಕಳದು.
ಹಾಂ, ಇದೇ ಫುಲ್ ಮಂಜು.
ನೀರೇ ಬೀಳ್ತಿಲ್ಲ.
ಅನಿ ಅಲ್ಲಿ ಹೋಗೋಣೇನು?
ಕೆಳಗೆ ಹೋಗ್ಬೋದು.
ಬ್ರಷ್ ತಗೊಂಬಂತಲ್ಲ ಕಳ್ಸು.
ಇದಿಷ್ಟೇ ಅಲ್ಲೇ ಇರೋದು.
ಬಿಟ್ಟು ಎಲ್ಲರಿಗೂ ಗೊತ್ತಾಗ್ತದೆ ಪಬ್ಲಿಕ್. ಇವನು ಹ್ಯಾಂಡಿಕ್ಯಾಮ್ ತೊಗೊಂಡು ಹೋಗಿದ್ದು ಕೆಳಗೆ ಇಳಿಯೋಕ್ಕೆ. ಅದು ಗೊತ್ತಿರಲಿಲ್ಲ ಯಾರಿಗೂ ಆ ಥರ ಮಾಡ್ತಾನೆ.
ಯಾರು ಕೋತಿರಾಜ್ ಅವರಾ?
ಹ್ಞೂ, 900.
ನೀನಂದ್ರೆ
ಹಾಯ್ ಮಾಡು. ಹಾಯ್.
ಆಯಂದ್ರೆ ಹಿಂಗ ಆಯಂದ್ರೆ ಹಿಂಗ.
ಅಯ್ಯೋ ಅಯ್ಯೋ ಅಯ್ಯೋ.
ದೊಣ್ಣಕಟ್ಟ. ಝೂಮ್ ಮಾಡೋದನ್ನ.
ಹೋಗ್ಯಾರ.
ಹಾಯ್ ಮಾಡು. ನಮಸ್ಕಾರ ಮಾಡು.
ಯಾರಿಗೆ?
ಅವರಿಗೆ.
ಮಾಡೋರಿಗೆ.
ದೊಡ್ಡ ನಮಸ್ಕಾರ.
ನೋಡೋರಿಗೆ. ಹಾಯ್ ಮಾಡು.
ಹಾಯ್.
ಹಾಯ್ ಹಾಯ್ ಮಾಡು ಪಾಪ.
ಪಪ್ಪ ಪಪ್ಪ ಅಂತಾರೆ ಪಪ್ಪ ನೀನು.
ಪುಟ್ಟದೆ ಪಾಪ.
ಓಯ್.
ನಿನ್ ಪ್ರೀತಿ ಮಾವು.
ನಾನೇ ಅಲ್ಲ.
ನಾನೇನು? ನಾನೇನು? ಏ, ನಾನೇನು?
ನಿನ್ ಮಂಕಿ ಮಗಳು.
ನಮ್ಮ ಪ್ರೀತಿ ದೊಡ್ಡ ಮಗಳು. ಚೂರು ಚಿಟಿಕೆ ಮಾಡಲ್ಲ.
ಬಳೆ ಬಾಳೆ ನನ್ನ ಕೇಳೆ ಅಪ್ಪಿಕೊಳ್ಳೆ ಡಗ್ಗುನ ಡಗ್ಗುನ.
<laughs>
<laughs>
Okay guys, so Jog Falls ನೋಡಿದ್ವಿ. ಜೋಗ್ ಫಾಲ್ಸಿಂದ ನೆಕ್ಸ್ಟು 1 ಅವರ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಸೊ ಅಲ್ಲಿ ರೂಮಲ್ಲಿ ಸ್ಟೇ ಆಗೋಣ, ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟು ಆಮೇಲೆ ಸೊ 1 ಅವರ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ಸೊ ಆನ್ the way ಅಲ್ಲಿ ತಿಂಡಿ ತಿನ್ನೋಣ ಅಂತ ಗಾಡಿ ಸೈಡಲ್ಲಿ ನಿಲ್ಲಿಸಿದ್ವಿ. ಯಾವ ಹೋಟ್ಲಲ್ಲಾರ ನೋಡಿ ಇಡ್ಲಿ ಸಾಂಬಾರು ಇದೇ ಥರ ಇರುತ್ತೆ. ಸೊ ನನಗಂತೂ ಯಾಕಾದರೂ ಬಂದೋ ಅನ್ನೋ ಥರ ಆಗ್ಬಿಟ್ಟಿತ್ತು. ಯಾಕಂದರೆ ಫುಡ್ಡಿಂದ ಸ್ವಲ್ಪ ನನಗೆ ಪ್ರಾಬ್ಲಮ್ ಆಯಿತು. ನನಗಂತೂ ಕಂಫರ್ಟಬಲ್ಲೇ ಆಗಲಿಲ್ಲ ಫುಡ್ಡಲ್ಲಿ. ಸೊ ಬನ್ಸ್ ಇಷ್ಟ ಆಯಿತು. ಲಾಸ್ಟ್ ಟೈಮ್ ಕೂಡ ಟ್ರೈ ಮಾಡಿದ್ದೆ ಒಂದು ಸಲ, ತುಂಬ ಚೆನ್ನಾಗಿತ್ತು. ಇದು ಅಷ್ಟೇ ಬಾಳೆಹಣ್ಣಲ್ಲಿ ಮಾಡ್ತಾರೆ, ತುಂಬ ಚೆನ್ನಾಗಿತ್ತು. ಸೊ ಹೆಂಗೋ ಇಷ್ಟನೋ ಕಷ್ಟನೋ ತಿಂದ್ಕೊಂಡು ಹೊರಟ್ವಿ. ಹಾಗೆ ಒಂದು ಮ್ಯಾಂಗೋ ತಗೊಂಡೆ.